ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV channel.
So ಇಲ್ಲಿ ನೂರಾರು ಕಾರ್ಮಿಕರಿಗೆ ಅನ್ಯಾಯ ಮಾಡಿದ.
ನನಗ ಮನಿ ಇಲ್ರಿ. 20 ವರ್ಷ ಆತ್ರಿ ನಾನು ಬಾಡಿಗೆ ಮನ್ಯಾಗಿದ್ದು. ಅರ್ಜಿ ನನಗ ಮನಿ ಕೊಟ್ಟಿಲ್ಲ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಿಗ್ಗಾಂವಿ ತಾಲೂಕಿನಲ್ಲಿ ಅರ್ಹ ಕಟ್ಟಡ ಕಾರ್ಮಿಕರು ಕಾರ್ಡುಗಳನ್ನು ರದ್ದುಗೊಳಿಸಿದ್ದಾರೆ ಎಂದು ಹಾಗೂ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ರಾಜ್ಯ ಕಟ್ಟಡ ಕಾರ್ಮಿಕ ಸಂಘಟನೆ ವತಿಯಿಂದ ಶಿಗ್ಗಾಂವ್ ತಾಲೂಕಾ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಹಳೆ ಬಸ್ ಸ್ಟಾಪ್ದಿಂದ ತಾಲೂಕು ಕಚೇರಿ ಆವರಣದವರೆಗೂ ಪಾದಯಾತ್ರೆ ಮೂಲಕ ಪ್ರತಿಭಟನಾಕಾರರು ತಾಲೂಕಾ ಕಚೇರಿ ಆವರಣ ತಲುಪಿ ತಹಶೀಲ್ದಾರ್ ಅವರಿಗೆ ಮತ್ತು ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ರಾಜ್ಯ ಕಟ್ಟಡ ಕಾರ್ಮಿಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಫಕ್ಕೀರ ಶಿಗ್ಗಾಂವಿ ಮಾತನಾಡಿ, ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಿಸಿಲ್ಲ, ಪಿಎಂ ವಿಶ್ವಕರ್ಮ ಯೋಜನೆಯಡಿ ಬ್ಯಾಂಕಿನಿಂದ ಸೌಲಭ್ಯ ಸಿಗುತ್ತಿಲ್ಲ, ಕಾರ್ಮಿಕರಿಗೆ ಅನ್ಯಾಯವಾಗುತ್ತಿದೆ ಎಂದು ಆಕ್ರೋಶ ಹೊರಹಾಕಿದರು.
ತಾಲೂಕು ಆಡಳಿತಕ್ಕ, ಕಾರ್ಮಿಕ ಇಲಾಖೆಗೆ ನಾವು ಮನವಿಯನ್ನ ಕೊಟ್ಟಿದ್ದೇವೆ. ಸೊ ನಮ್ಮ ಬೇಡಿಕೆಗಳು ಏನೇನಪ್ಪ ಅಂತಂದ್ರ, ನಿಜವಾಗ್ಲೂ ಕಟ್ಟಡ ಕಾರ್ಮಿಕರನ್ನ ನಮ್ಮ ತಾಲೂಕಿನೊಳಗ ಅನರ್ಹ ಮಾಡಿದಾರ. ಯಾರು ಗೌಂಡಿ ಕೆಲಸ ಮಾಡ್ತಾರ ಅವ್ನು ಗೌಂಡಿ ಅಲ್ಲ, ಯಾರು ಸೆಂಟ್ರಿಂಗ್ ಕೆಲಸ ಮಾಡ್ತಾರೋ ಸೆಂಟ್ರಿಂಗ್ ಅವರಲ್ಲ, ಟೈಲ್ಸ್ ಕೆಲಸ ಮಾಡ್ತಾರೋ ಟೈಲ್ಸ್ ಅಲ್ಲ. ಸೊ ನಿಜವಾಗ್ಲೂ ಕಟ್ಟಡ ಕಾರ್ಮಿಕರನ್ನ ಅನರ್ಹಗೊಳಿಸಿದಾರ. ಸೊ ಅನೇಕ ಬಾರಿ ನಾವು ತಾಲೂಕು ಆಡಳಿತಕ್ಕೆ ಹೇಳಿದ್ವಿ. ಹೇಳಿದ್ರು ಕೂಡ ಅವರು ತಮ್ಮ ಕಾಯಕವನ್ನು ತಾವು ಮುಂದುವರಿಸ್ತಾರ. ಸೊ ಇದೇ ರೀತಿ ನೀವು ಮುಂದುವರಿಸಿದ ನಂತರ ನಾವು ಮುಂದಿನ ದಿನಮಾನದೊಳಗೆ ಉಗ್ರ ಹೋರಾಟವನ್ನ ಮಾಡ್ಬೇಕಾಗತ್ತೆ ಅಂತೇಳಿ ತಾಲೂಕು ಆಡಳಿತ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ. ಎರಡನೇದು, ನಮ್ಮ ಶಿಗ್ಗಾಂವ್ ತಾಲೂಕಿನೊಳಗ ಅಸಂಘಟಿತ ಕಾರ್ಮಿಕರಿದ್ದಾವ. ಸುಮಾರು 91 ವರ್ಗಗಳು ಕಾರ್ಮಿಕರು ಇದಾರೆ. 91 ವರ್ಗಗಳ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯ ಆದೇಶ ಪ್ರಕಾರ ಪ್ರತಿಯೊಬ್ಬರಿಗೆ ಸ್ಮಾರ್ಟ್ ಕಾರ್ಡ್ಗಳನ್ನ ಕೊಡುವಂತ ವ್ಯವಸ್ಥೆ ಬೇರೆ ಜಿಲ್ಲೆಯೊಳಗೆ ಮಾಡ್ತಾರೆ. ಗದಗ ಮಾಡಿದಾರ, ಧಾರವಾಡ ಜಿಲ್ಲೆ ಮಾಡ್ತಾರ, ಇತರೆ ಜಿಲ್ಲೆದೊಳಗೆ ಎಲ್ಲರಿಗೆ ಸ್ಮಾರ್ಟ್ ಕಾರ್ಡ್ ಕೊಟ್ಟಿದಾರ. ಸೊ ನಮ್ಮ ಹಾವೇರಿ ಜಿಲ್ಲೆದೊಳಗೆ, ನಮ್ಮ ತಾಲೂಕಿನೊಳಗೆ ನಾವು ಸ್ವತಃ ಅರ್ಜಿ ಹಾಕಿದ್ರು ಕೂಡ ಸೊ ನಮ್ಮ ಬೇಡಿಕೆಗಳನ್ನ ಅವರು ಸ್ಮಾರ್ಟ್ ಕಾರ್ಡ್ಗಳನ್ನ ಕೊಡುವಂತ ಕೆಲಸ ಕಾರ್ಮಿಕ ಇಲಾಖೆಯವರು ಮಾಡಿಲ್ಲ. ನಾವು ಅನೇಕ ಬಾರಿ ಹೇಳಿದ್ರು ಮಾಡಿಲ್ಲ. ಸೊ ಈ ಮುಂದಿನ ದಿನಮಾನ ಕೂಡ ಇದೇ ರೀತಿ ಅವರು ಮುಂದುವರಿಸಿದ್ರಂದ್ರೆ ನಾವು ಉಗ್ರ ಹೋರಾಟವನ್ನ ಮಾಡೋದು ಅನಿವಾರ್ಯ. ಸೊ ಇಲ್ಲಿ ನೂರಾರು ಕಾರ್ಮಿಕರಿಗೆ ಅನ್ಯಾಯ ಮಾಡಿದ, ಇದು ಒಪ್ಪುವುದಿಲ್ಲ. ನಾವು ರೇಷನ್ ಕಾರ್ಡ್ ಕೊಟ್ಟಿಲ್ಲ, ವೋಟಿಂಗ್ ಕಾರ್ಡ್ ಕೊಟ್ಟಿಲ್ಲ, ಆಧಾರ್ ಕಾರ್ಡ್ ಕೊಟ್ಟಿಲ್ಲ, ಲೇಬರ್ ಇದಕ್ಕ ಉದ್ಯೋಗ ಪ್ರಮಾಣ ಪತ್ರ ಕೊಟ್ಟಿಲ್ಲ ಅನ್ನೋದು ಕಾರಣ ಅದ. ಕಾನೂನು ಪ್ರಕಾರ ಅದು ಕಾರಣ ಕೊಟ್ರ ಅವ ಅಲ್ಲ ಅಂತ ಹೇಳ್ಬೋದು. ಇವು ಸಣ್ಣ ಸಣ್ಣ ಕಾರಣಗಳನ್ನು ಕೊಟ್ಟಿ ಮೇಲಾಗಿ ಈ ಕನ್ಸ್ಟ್ರಕ್ಷನ್ ಲೇಬರ್ ಏನಪ್ಪಾ ಜ್ಞಾನ ಇರೋದಿಲ್ಲ ಅವ್ರಿಗೆ. ಏನ್ ಬರಿಬೇಕು, ಎಂತ ಬರಿಬೇಕು ಅನ್ನೋ ಗೊತ್ತಿರಲ್ಲ. ಅವರು ಏನ್ ಕೇಳ್ತಾರ, ಕಾಲಮಿನ ಒಳಗ ಟೈಪ್ ಹೊಡೆದು ಬರೀರಿ ಅಂತಾರ. ಇವ್ರಿಗೆ ಯಾರಿಗೆ ಟೈಪ್ ಹೊಡಕ ಬರೋದಿಲ್ಲ, ಏನಾರಂಗಿಲ್ಲ. ಅದಕ್ಕ ಇದು ಸಕಾರಣ ಅಲ್ಲ, ನೀವು ಆ ರೀತಿ ಮಾಡಿದ್ರೆ ತಪ್ಪಾಗತಿ. ನೀವು ಖುದ್ದಾಗಿ ಹೋಗ್ರಿ, ಅವ ಹೌದು ಅಲ್ಲೋ ಅನ್ನೋದನ್ನ ಪರಿಶೀಲನೆ ಮಾಡ್ರಿ. ಮಾಡಿ ಅವ ಅನರ್ಹ ನೀವು ಮಾಡ್ರಿ. ನಿಜವಾಗ್ಲೂ ಈಗ ಒಂದ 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 ಒಂದು ಏರಿಯಾದೊಳಗೆ 100 150 ಫ್ಯಾಮಿಲಿಗಳನ್ನು ರದ್ದು ಮಾಡಿದಾರ. ಒಂದು ಎಕ್ಸಾಂಪಲ್, ಪಕ್ಕ ಇಲ್ಲಿ ಗೌಂಡಿಗಳಲ್ಲಿ ಬಂದಿರ. ಈಗ ಈ ಗೌಂಡಿಗಳು ಗೌಂಡಿ ಕೆಲಸ ಮಾಡುವಂಗ ಅವ GPS photo ಹಾಕಿ ಕೊಟ್ಟರು ಕೂಡ ಅವ ಗೌಂಡಿ ಅಲ್ಲ ಅಂತ ಮಸಡಿ ಹೊಡೆದಂಗ ಮಾತಾಡ್ಯಾರ ಅವ. ಅದನ್ನ ನಾವು ಮುಂದಿನ ದಿನಮಾನದಾಗ ನಾವು ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿ ಕರೆಸ್ತೇವೆ. ಅವ ಹೌದು ಅಲ್ಲೋ.
ನಮ್ಮದನ್ನ ಸಾಬೀತ್ ಪಡಿಸ್ಬೇಕಲ್ಲ, ಪಬ್ಲಿಕ್ನಾಗ ಸಾಬೀತ್ ಪಡಿಸೋದು.
ಹೌದು.
ಹಾಗ ಹಿಂದಿನಿಂದ ಮತ್ಕೊಂಡು ನಾವು ಕೆಲವು ಇನ್ಮ್ಯಾಗ ಜಿಲ್ಲಾಧಿಕಾರಿಗಳ ಮುಂದೆ ಇಟ್ಕೊಂತೀವಿ, ತಹಸೀಲ್ದಾರ್ ಮುಂದೆ ಇಟ್ಕೊಂತೀವಿ, ಪೊಲೀಸ್ ಇಲಾಖೆಯವ್ರ ಮುಂದೆ ಇಟ್ಕೊಂತೀವಿ, ನಮ್ಮ ಜನಪ್ರತಿನಿಧಿ ಮುಂದೆ ಇಟ್ಕೊಂಡು ಅವ ಅಲ್ಲ ಅಂತೇಳಿ ಪ್ರೂವ್ ಮಾಡ್ಬೇಕು, ನಾವು ಹೌದು ಅಂತೇಳಿ ನಾವು ಪ್ರೂವ್ ಮಾಡ್ತೀವಿ. ಸೊ ಆ ಕೆಲಸ ಮುಂದಿನ ದಿನಗಳಲ್ಲಿ ಇಲಾಖೆಯವ್ರು ಮಾಡ್ಬೇಕು. ಮಾಡ್ಲಿಲ್ಲ ಅಂತಂದ್ರು ಕೂಡ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ.
ಇದು ಆಮೇಲೆ ಕೊಡಿ.
ಇವರು ಪರಿಶೀಲನೆ ಮಾಡಕ್ ಹೋಗಂಗಿಲ್ರಿ. ಅವ್ರು ಕುತ್ಕೊಂತಾರ, ಫೋನು ಹಚ್ಚಂಗಿಲ್ಲ. ಅವ್ರದ್ದು ಏನೈತೆ ಹಕ್ಕಿಗೈತೆ ನಮ್ಗೆ ಗೊತ್ತಿಲ್ಲ. ನಾವು ನೀವು ಖುದ್ದಾಗಿ ಪರಿಶೀಲನೆಗಾರ ಹೋಗ್ರಿ, ಸ್ಥಳ ಪರಿಶೀಲನೆ ಮಾಡ್ರಿ. ಇನ್ಸ್ಪೆಕ್ಟರ್ ಕೇಳಿದ್ರೆ ಏನ್ ಹೇಳ್ತಾರ ಅವ್ರು? ನಮಗ ಅಡ್ರೆಸ್ ಪ್ರೂಫ್ ಇಲ್ಲ, ಅಡ್ರೆಸ್ ಪ್ರೂಫ್ ಇಲ್ಲ ಅಂತ ಹೇಳಿದ್ವಿ.
ಓಕೆ.
ಭಾರತ ಸರ್ಕಾರದವ್ರು ಆಧಾರ್ ಕಾರ್ಡ್ ಕೊಟ್ರಲ್ರಿ ಸ್ವಾಮಿ ಅಂದೆ ನಾನು. ಅದೇನ ನಾನ್ ನೀನು ಹೊರಡಿಸಿದ್ದು ಒಂದು ಅದು ಅಡ್ರೆಸ್ ಪ್ರೂಫ್. ರೇಷನ್ ಕಾರ್ಡ್ ಕೊಟ್ರಲ್ಲ, ಇದ್ ನಾ ಕೊಟ್ಟಿದ್ದಲ್ಲ.
ಇಂದ ನಾನು ಬಂದಿರೋದು ತರನ್ನುಮ್ ಅಂತ ನನ್ನ ಹೆಸರು. ಇವತ್ತು ನನಗೆ ಕೆಲವೊಂದು ಸಮಸ್ಯೆಗಳು ಮತ್ತು ಇಲ್ಲೇ ನಿಮ್ಮ ಏನೇನು ಪ್ರಾಬ್ಲಮ್ಸ್ ಅದಾವ ಅಂತ ಬೇಡಿಕೆಗಳನ್ನು ತಹಶೀಲ್ದಾರ್ ಮುಖಾಂತರ ಕೊಟ್ಟಿದ್ದೀರಿ. ನೀವು ಸಹಿತ ಸಂಘಟನೆ ವತಿಯಿಂದ ಇವರು ಸಂಘಟ ಯೂನಿಯನ್ಸ್ ಅವರು ಸಹಿತ ಕೆಲವೊಂದು ಪ್ರಾಬ್ಲಮ್ಸ್ ಆಗಲಿ, ಸಂಘ ಇದು ನಿಮ್ದು ನೋಂದಣಿ ಮಾಡ್ಕೊಳ್ಳಿಕ್ಕಾಗ್ಲಿ ಅಥವಾ ಕಾರ್ಡ್ ಅಪ್ರೂವಲ್ ಮಾಡ್ಕೊಳ್ಳಿಕ್ಕಾಗ್ಲಿ ಏನೇನು ಪ್ರಾಬ್ಲಮ್ಸ್ ಬರ್ತಾ ಇದಾವೆ, ಫೇಸ್ ಮಾಡ್ತಾ ಇದ್ದೀರ ಅಂತ ಕೆಲವೊಂದು ಬೇಡಿಕೆಗಳನ್ನು ಇಟ್ಕೊಂಡಿದ್ದೀರಿ. ಆ ಎಲ್ಲ ಬೇಡಿಕೆಗಳನ್ನು ಒಂದು ನೀವು ಮನವಿ ಮುಖಾಂತರ ನನಗೆ ಕೊಡ್ತಾ ಇದ್ದೀರಲ್ಲ, ಆ ಎಲ್ಲ ಬೇಡಿಕೆಗಳನ್ನು ಏನಿದೆ ಅದರೊಳಗೆ ಆಕ್ಚುಯಲ್ ಪ್ರಾಬ್ಲಮ್ಸ್ ಅನ್ನೋದನ್ನ ನಾನು ಪರಿಶೀಲನೆ ಮಾಡ್ತೀನಿ. ಮತ್ತು ಮುಂದಿನ ದಿನಗಳಲ್ಲಿ ಆದಷ್ಟು ಅವಂಗೆಲ್ಲ ಹೋಗ್ಲಾಡ್ಸ್ಲಿಕ್ಕೆ ಮತ್ತು ದೂರ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡೋಣ. ಇದಕ್ಕೆ ನಿಮ್ಮ ಸಹಕಾರನೂ ಬೇಕಾಗ್ತದೆ ನನಗೆ. ಯಾಕಂತಂದ್ರೆ ಈಗೆಲ್ಲ ತಮಗೆಲ್ಲ ಗೊತ್ತದ, ಸುಮಾರಷ್ಟು ಜನ ನಕಲಿ ಕಾರ್ಮಿಕರು ನಮ್ಮ ಹಾವೇರಿ ಡಿಸ್ಟಿಕ್ ಒಳಗ ನೋಂದಾಯಿತರಾಗಿದ್ದಾರೆ ಅಂತ ಗೊತ್ತದ. ಈ ಹಂತದಲ್ಲಿ ಮಂಡಳಿಯ ನಾವು SOP ಪ್ರಕಾರ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತಾ ಇದ್ದೀವಿ. ಪ್ರತಿಯೊಂದನ್ನು ನಾವು ವೆರಿಫಿಕೇಶನ್ ಮಾಡಿ ಮಾಡಿನ ಅಪ್ರೂವಲ್ ಮಾಡ್ತಾ ಇದ್ದೀವಿ. ಇದೊಂದು ಪ್ರಾಬ್ಲಮ್ ಇರೋದ್ರಿಂದ ಕೆಲವೊಂದು ಜನರಿಗೆ ಅದೇನೋ ಸ್ವಲ್ಪ ಡಿಲೇ ಆಗಿರ್ಬೋದು, ಪ್ರೊಸೆಸ್ ಮಾಡೋದು ಸಹಿತ ನಿಧಾನವಾಗಿರ್ಬೋದು. ಅದನ್ನ ನಮ್ಮ DOಗಳನ್ನ ನಾನು DOಗಳಿಗೆ ಹೇಳ್ತೇನೆ. ಮತ್ತೆ ಯಾವ ರೀತಿ ಅವರು ಅದನ್ನ ಮೊದ್ಲು ಯಾವ ತರ ಪ್ರಾಬ್ಲಮ್ಸ್ ತಮ್ಗೆ ಬರ್ತಾ ಇತ್ತು, ಅದನ್ನ ಯಾವ ತರ ಕ್ಲಿಯರ್ ಮಾಡ್ತಿದ್ರಿ, ಈಗ ಯಾಕೆ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅನ್ನೋದನ್ನ ಚರ್ಚೆ ಮಾಡೋಣ. ಮತ್ ಮುಂದಿನ ದಿನಗಳಲ್ಲಿ ಇಲ್ಲೇ ತಾವು ಒಂದು ಅಸೋಸಿಯೇಷನ್ ಆತು ಏನೋ ಒಂದ್ ಮಾಡಿದ್ರೆ ಬಗೆಹರಿಸ್ಕೊಳ್ಳೋಣ ಅಂತ ಹೇಳ್ತಾ ತಮ್ಮ ಮನವಿಯನ್ನು ತಗೊಳ್ತೇನೆ. ಮತ್ತ ಅದನ್ನ ನಮ್ಮ ಹೆಡ್ ಆಫೀಸಿಗೆ ಕಳಿಸ್ತೀವಿ.
ಮೇಡಮ್, ಒಂದು
ಅಲ್ಲ, ಇವತ್ ಮನವಿ ಮಾತ್ರ ತಗೊಳ್ತಾ ಇರೋದು, ನಾವು ಮನವಿ ಮಾತ್ರ ತಗೊಳ್ಳೋಣ.
ಅಲ್ಲ, ಒಂದು ಗಮನಕ್ಕೆ ಅವ್ರು ಆರೋಪ ಮಾಡ್ತಿರೋದು ಅಂದ್ರೆ ಅರ್ಹ ಕಾರ್ಮಿಕರಿದ್ರು ಕೂಡ ಅವ್ರನ್ನ ಅನರ್ಹ ಮಾಡ್ತಿದ್ದಾರೆ, ಯಾವುದೇ ಸ್ಥಳ ಪರಿಶೀಲನೆ ಇಲ್ಲದೆ ಅನರ್ಹ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ.
ಹೇಳ್ರಿ. ಹಾ,
ಸೊ ಅದು ಸಂಬಂಧ.
ಇದು ಆಪಾದನೆ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಇದೆ, ಎಷ್ಟರ ಮಟ್ಟಿಗೆ ಇದಿದೆ ಪರಿಶೀಲನೆ ಮಾಡ್ಬೇಕಾಗ್ತದ. ನಾನು ನೀವ್ ಹೇಳ್ತಾ ಇರೋದನ್ನ ಕೆಲವು ಕರೆಕ್ಟ್ ಇರ್ಬೋದು, ಕೆಲವು ಸುಳ್ಳು ಇರ್ಬೋದು. ಯಾಕಂತಂದ್ರೆ ಎಲ್ಲಾ ಪರಿಶೀಲನೆ ನಮ್ಮ DOs ಆತು, ಇನ್ಸ್ಪೆಕ್ಟರ್ ಆತು ಮಾಡಿದ್ದಾರೆ, ಹಿಂದೂ ಸಹಿತ ಮಾಡಿದ್ದಾರೆ. ಯಾವ ರೀತಿಯಿಂದ ಮಾಡಿದ್ದಾರೆ ಏನ್ ಅನ್ನೋದನ್ನ ನಾವು ಪರಿಶೀಲನೆ ಮಾಡೋತನ ಹೇಳಲಿಕ್ಕೆ ಆಗೋದಿಲ್ಲ. ಪರಿಶೀಲನೆ ಮಾಡಿ ಅವ್ರನ್ನೂ ಸಮಕ್ಷಮ ಕೇಳಿ ಏನ್ ಪ್ರೊಸೀಜರ್ ಪ್ರಕಾರ ನಮ್ಗೆ ಕೊಟ್ಟಿದ್ರಿ ಮನವಿ, ಅದನ್ನ ತಗೊಂಡ್ಬಿಟ್ಟು ಅದರಲ್ಲಿ ಏನ್ ಪಾಯಿಂಟ್ಸ್ ಇದಾವ ಅಂತ ನಾವು ನೋಡ್ಬಿಟ್ಟನ ಮುಂದಿನ ದಿನಗಳಲ್ಲಿ ಕ್ಲಿಯರ್ ಮಾಡೋಣ.
ಎಷ್ಟು ದಿನ ತೊಂದ್ರಿ?
ಅಲ್ಲ, ದಿವಸ ಅಂತ ನಾವು
ಅಲ್ಲ, ನೀವು ಒಂದ್ ತಿಂಗಳು, 2 ತಿಂಗಳು ಅಂತ ಹೇಳ್ರಿ.
ಅಲ್ಲ, ನೀವು ಒಂದ್ ತಿಂಗಳು ಮಾಡ್ತೀರಿ ತಡ್ರಿ, ಒಂದ್ ತಿಂಗಳು ಮಾಡ್ತಿರೋ, 2 ತಿಂಗಳು ಮಾಡ್ತಿರೋ, ನಿಮ್ಮ ನಿಮ್ಮ ಇಲಾಖೆ ಅಂತ ಹೇಳ್ರಿ.
ನೋಂದಣಿ ಅಥವಾ ನವೀಕರಣ ಆಗಲಿ ಅಥವಾ ರಿನ್ಯೂವಲ್ ಆಗಲಿ ಮಾಡಬೇಕಾಗಿರೋದು ಲೇಬರ್ ಇನ್ಸ್ಪೆಕ್ಟರ್ ಮಾಡಬೇಕಾಗಿರೋದು ನಿಮಗೆಲ್ಲ ಗೊತ್ತು. ಹೌದಲ್ಲ? ಲೇಬರ್ ಇನ್ಸ್ಪೆಕ್ಟರ್ಗೆ ನಾವು ಈ ವಿಷಯದ ಬಗ್ಗೆ ಅವ್ರು ಬಂದಿಲ್ಲ ಇವತ್ತು. ಅವ್ರ ಪರವಾಗಿ ಏನದ ಎಲ್ಲ ನಿಮ್ಮ ಮತ್ತು ನಿಮಗೂ ಇದನ್ನ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಡಿಸ್ಟಿಕ್ ಆಫೀಸಿಂದ ನಾನು ಬಂದಿರೋದು. ಅವರು ಬಂದಿಲ್ಲ, ಅವ್ರು ಇವರು ಬಂದಿಲ್ಲ, ಏನೂ ನಿಮ್ಮ ಬೇಡಿಕೆಗಳನ್ನು ನಾವು ನೋಡಲಿಲ್ಲ, ತಪ್ಪು ಅಭಿಪ್ರಾಯ ಹೋಗ್ಬಾರ್ದು ಅಂತ ಹೇಳಿದ್ರೆ ನಾನು ಬಂದು ನಿಮ್ಮ ಬೇಡಿಕೆಗೆ ಮನ್ನಿಗೆ ಸ್ಪಂದನೆ ಮಾಡ್ತಾ ಇದ್ದೀನಿ. ಇನ್ಸ್ಪೆಕ್ಟರ್ಗೆ ಹೇಳ್ಬಿಟ್ಟು ನಾನು ಅದು ಯಾವ ರೀತಿಯಿಂದ ಅವ್ರು ಕ್ರಮ ತಗೋಬೇಕು ಅನ್ನೋದು ಅವ್ರ ಜೋಡಿ ಚರ್ಚೆ ಮಾಡ್ತೀನಿ. ನೋಂದಣಿ ನವೀಕರಣ ಅವ್ರು ಮಾಡ್ಬೇಕು ತಾನೆ. ಸೊ ಅವ್ರಿಗೆ ನಾನು ಹೇಳ್ತೇನಂತೆ, ಈ ನೋಡಿ ಈ ತರ ಸಮಸ್ಯೆ ಇದೆ, ಇವತ್ತಿಂದ ಎಲ್ಲ ಪರಿಸ್ಥಿತಿಯನ್ನು ಅವ್ರ ಗಮನಕ್ಕೆ ತರ್ತೇನಂತೆ ಹೇಳ್ಬಿಟ್ಟು ನಾವು ಅಲ್ಲೇ ನಿಮ್ಮ ಹಂತದಲ್ಲಿ ಬಂದ್ ಮಾಡ್ರಿ ಅಂತ ಹೇಳೋಣ.
ಮೊಹಮ್ಮದ್ ಬಿ ನಾಗ್ನೂರ್. ನಂದು ಶಿಗ್ಗಾಂವ್ ರೀ. ತವ್ರ ಮನಿನೂ ಶಿಗ್ಗಾಂವ್ನು, ಗಂಡ ಮನಿನೂ ಶಿಗ್ಗಾಂವ್ ರೀ. ನನಗೆ ಮನಿ ಇಲ್ರಿ. 20 ವರ್ಷ ಆತ್ರಿ ನಾನು ಬಾಡಿಗೆ ಮನ್ಯಾಗಿದ್ದು. ಅರ್ಜಿ ಹಾಕಿದ್ರು ಮುನ್ಸಿಪಾಲ್ಟಿಗೆ ಎರಡು ಮೂರು ಸಲ ಅರ್ಜಿ ಹಾಕೇನ್ರಿ ನಾನು. ನನಗೆ ಮನಿ ಕೊಟ್ಟಿಲ್ಲ. ಬಾಡಿಗೆ ಮನ್ಯಾಗ ಅದೀನಿ. ತಿಂಗಳ 2,500 ರೂಪಾಯಿ ಬಾಡಿಗೆ ಕಟ್ಬೇಕ್ರಿ ನಾನು. ನಾನು ನನ್ನ ಮಗ ದುಡಿಬೇಕು, ಒಂದು ಕೆಲಸ ಆಗ್ಬೇಕ್ರಿ. ನಾವೇನು ಗೋಸಿದಾಗಿಲ್ರಿ, ಹೊಲ ಮನೆ ಹೊರಗೆ ಹೋಗ್ಕನ್ರಿ ನಾನು. ನನ್ನ ಮಗನು ಗೊಂಡಿ ಹೊರಗೆ ಹೋಗ್ಕೈತ್ರಿ. ಹಾಂ, ದುಡಿಯೋದು ಬಾಡಿಗೆ ಕಟ್ಟೋದು ಆಗೈತ್ರಿ ನಮ್ಮ ಜೀವನದಾಗ. ಗೌರ್ಮೆಂಟಿಂದ ಏನು ಸವಲತ್ತು ಇಲ್ರಿ. ಲೇಬರ್ ಕಾರ್ಡ್ ಮಾಡ್ಸೀವ್ರಿ ನಾವು, ಅದು ಬಂದಿಲ್ರಿ. ನನ್ನ ಮಗಂದು ಐತ್ರಿ ಲೇಬರ್ ಕಾರ್ಡ್, ಅದು ಏನಿಲ್ರಿ. ಮನಿಗೆ ಅರ್ಜಿ ಹಾಕಿವ್ರಿ, ಮನಿನೂ ಇಲ್ರಿ ನಮಗೆ. ನಮಗೆ ಮನಿ ಲೇಬರ್ ಕಾರ್ಡಿಗೆ ಸಂಕ್ಷನ್ ಗೌರ್ಮೆಂಟಿಂದ ಎಲ್ಲ ನಮ್ಗೆ ಇದು ಮಾಡ್ಕೊಡ್ರಿ, ನಮ್ಗೆ ಮಾಡ್ಕೊಡ್ರಿ.